ಆರನೇ ತರಗತಿ ಗಣಿತ ಅಧ್ಯಾಯ ಆರು ಸುತ್ತಳತೆ ಮತ್ತು ವಿಸ್ತೀರ್ಣವನ್ನ ನೋಡ್ತಾ ಇತ್ತು. ಈಗಾಗಲೇ ಒಂದು ವಿಡಿಯೋದೊಳಗ ಆಯತ, ಚೌಕ ಮತ್ತು ತ್ರಿಭುಜದ ಸುತ್ತಳತೆ ಮತ್ತು ಅದರ ಅದರ ಮೇಲಿನ ಸಮಸ್ಯೆಗಳನ್ನ ಚರ್ಚಿಸಿದ್ದೇವೆ. ಈ ವಿಡಿಯೋದಲ್ಲಿ ಮಾತಾ ಪಚ್ಚಿ ಇದನ್ನ ಚರ್ಚೆ ಮಾಡೋಣ. ನೋಡ್ರಿ, ಉದ್ದ ಇಲ್ಲೇ ಎರಡು ಆಯತಗಳನ್ನ ಕೊಟ್ರ. ಮೊದಲನೇದ್ದು ಉದ್ದ ಎಪ್ಪತ್ತು ಮೀಟರ್, ಎರಡನೇದ್ದು ಅರವತ್ತು ಮೀಟರ್. ಮೊದಲನೇದ್ದು ಅಗಲ ನಲವತ್ತು ಮೀಟರ್, ಎರಡನೇದ್ದು ಮೂವತ್ತು ಮೀಟರ್ ಅಂತ ಕೊಟ್ರ. ಇಲ್ಲೇ ಇಬ್ರು ಓಡ್ತಾ ಇದ್ದಾರೆ. ಯಾರ್ಯಾರು ಅಂದ್ರ ಅಕ್ಷಿ ಮತ್ತು ತೋಷಿ ಅನ್ನುವರು. ಚಿತ್ರದಲ್ಲಿ ತೋರಿಸಿರುವಂತೆ ಅಕ್ಷಿ ಮತ್ತು ತೋಷಿ ಆಯತಾಕಾರದ ಟ್ರ್ಯಾಕ್ಗಳ ಉದ್ದಕ್ಕೂ ಓಡಲು ಪ್ರಾರಂಭಿಸುತ್ತಾರೆ. ಅಕ್ಷಿ ಹೊರ ಟ್ರ್ಯಾಕ್ನ ಉದ್ದಕ್ಕೂ ಓಡಿ ಐದು ಸುತ್ತಗಳನ್ನ ಪೂರ್ಣಗೊಳಿಸುತ್ತಾಳೆ. ತೋಷಿ ಒಳ ಟ್ರ್ಯಾಕ್ನ ಉದ್ದಕ್ಕೂ ಓಡಿ ಏಳು ಸುತ್ತುಗಳನ್ನ ಪೂರ್ಣಗೊಳಿಸುತ್ತಾಳೆ. ಈಗ ಯಾರು ಹೆಚ್ಚು ಓಡಿದರು ಎಂದು ಅವರು ಆಶ್ಚರ್ಯ ಪಡುತ್ತಿದ್ದಾರೆ. ಯಾರು ಹೆಚ್ಚು ದೂರ ಓಡಿದರು ಕಂಡುಹಿಡಿಯಿರಿ. ಕಂಡುಹಿಡಿಯೋಣ. ಇಲ್ಲೊಂದಿಷ್ಟು ಕ್ವಶನ್ಗಳನ್ನ ಕೊಟ್ಟರು ನೋಡ್ರಿ. ಈಗ ಮೊದ್ಲ ನಾವು ಆಯತ ಅಂದ್ರೆ ಏನು ಅನ್ನೋ ಕಾನ್ಸೆಪ್ಟ್ ಗೊತ್ತಿರ್ಬೇಕಲ್ಲ. ಉದ್ದ ಮತ್ತ ಅಗಲ ಇರುತ್ತ. ಆಯತದ ಸುತ್ತಳತೆಯ ಸೂತ್ರ ನಮ್ಗೆ ಗೊತ್ತು, ಎರಡು ಇಂಟು ಉದ್ದ ಪ್ಲಸ್ ಅಗಲ ಅಂತ. ಇಂಗ್ಲಿಷ್ನಾಗ ಅದಕ್ಕ ಪೆರಿಮೀಟರ್ ಅಂತಾರ ನೋಡ್ರಿ. ಪ್ರತಿ ಟ್ರ್ಯಾಕ್ ನ ಒಂದ್ ಪ್ರತಿ ಟ್ರ್ಯಾಕ್ ಒಂದು ಆಯತವಾಗಿದೆ. ಅಕ್ಷಿ ಟ್ರ್ಯಾಕ್ ನ ಉದ್ದ ಎಪ್ಪತ್ತು ಮೀಟರ್ ಮತ್ತು ಅಗಲ ನಲವತ್ತು ಮೀಟರ್. ಈ ಟ್ರ್ಯಾಕ್ ನಲ್ಲಿ ಒಂದು ಸಂಪೂರ್ಣ ಸುತ್ತು ಓಡಿದಾಗ ಎರಡ್ ನೂರ ಇಪ್ಪತ್ತು ಮೀಟರ್ ದೂರ ಕ್ರಮಿಸಿದಂತಾಗುತ್ತದೆ. ಅಂದರೆ ಎರಡು ಇಂಟು ಎಪ್ಪತ್ತು ಪ್ಲಸ್ ನಲವತ್ತು is equal to ಎರಡ್ ನೂರ ಇಪ್ಪತ್ತಾಗುತ್ತೆ. ಇದು ಒಂದ್ ನೂರ ಹತ್ತು, ಎಪ್ಪತ್ತು ಪ್ಲಸ್ ನಲವತ್ತು ಅಂದ್ರೆ ಒಂದ್ ನೂರ ಹತ್ತು, ಒಂದ್ ನೂರ ಹತ್ತು ಇಂಟು ಎರಡು ಅಂತಂದ್ರ ಎರಡ್ ನೂರ ಇಪ್ಪತ್ತು ಮೀಟರ್. ಇದು ಅಕ್ಷಿಯ ಒಂದು ಒಂದು ಸುತ್ತಿನಲ್ಲಿ ಕ್ರಮಿಸಿದ ದೂರವಾಗಿದೆ. ಈಗ ಕಂಡು ಹಿಡಿಯಿರಿ. ಏನು ಅಂದ್ರ ಅಕ್ಷಿ ಐದು ಸುತ್ತುಗಳಲ್ಲಿ ಕ್ರಮಿಸಿದ ಒಟ್ಟು ದೂರವನ್ನ ಕಂಡು ಹಿಡಿಯಿರಿ. ಅಕ್ಷಿಯ ಅಕ್ಷಿಯ ಅಕ್ಷಿಯು ಒಂದು ಸುತ್ತಿನಲ್ಲಿ ಕ್ರಮಿಸಿದ ದೂರ ಇಲ್ಲಿ ಕ್ರಮಿಸಿದ ದೂರ ನಮ್ಗೆ ಗೊತ್ತಿದೆ, ದೂರ is equal to ಎರಡ್ ನೂರ ಇಪ್ಪತ್ತು ಮೀಟರ್. ಈಗ ಅಕ್ಷಿಯು ಅಕ್ಷಿಯು ಐದು ಸುತ್ತಿನಲ್ಲಿ ಕ್ರಮಿಸಿದ ದೂರ ಎಷ್ಟು ಅಂತ ಕೇಳ್ಯಾರ, ಗೊತ್ತಿಲ್ಲ. ಈಗ ಏನ್ ಮಾಡ್ಬೇಕಂದ್ರೆ just cross multiplication. X is equal to ಎರಡ್ ನೂರ ಇಪ್ಪತ್ತು ಇಂಟು ಐದು is equal to ನೋಡ್ರಿ ಎರಡ್ ನೂರ ಇಪ್ಪತ್ತು ಇಂಟು ಐದು ಮಾಡಿದಾಗ ಎಷ್ಟು ಬರುತ್ತಾ? ಐದ ಸೊನ್ನೆ ಸೊನ್ನೆ, ಐದ ಏಳೆ ಹತ್ತು, ಹತ್ತಕ್ಕ ಸೊನ್ನೆ ಕೈಲ ಬಂತು ಒಂದು, ಐದ ಒಂದ್ ಐದ ಏಳೆ ಹತ್ತು, ಹತ್ತು ಒಂದು ಹನ್ನೊಂದು, ಅಂದ್ರ ಒಂದು ಸಾವಿರದ ಒಂದು ನೂರು ಮೀಟರ್ ಕ್ರಮಿಸುತ್ತಾಳೆ. ಅಕ್ಷಿಯು ಐದು ಸುತ್ತಿನಲ್ಲಿ ಒಂದು ಸಾವಿರದ ಒಂದು ನೂರ ಒಂದು ನೂರು ಮೀಟರ್ ಕ್ರಮಿಸುತ್ತಾಳೆ ಅಂತ ಆಯ್ತು. ನೆಕ್ಸ್ಟ್, ತೋಸಿ ಏಳು ಸುತ್ತುಗಳಲ್ಲಿ ಕ್ರಮಿಸಿದ ಒಟ್ಟು ದೂರವನ್ನ ಕಂಡುಹಿಡಿಯಿರಿ. ಯಾರು ಹೆಚ್ಚು ದೂರ ಓಡಿದರು? ಈಗ ನಮ್ದು ನಮಗ ಅಕ್ಷಿದು ಕೊಟ್ಟರ ಐ ಅಕ್ಷಿ ಐದು ಸುತ್ತಿನಲ್ಲಿ ಅಕ್ಷಿಯ ಐದು ಸುತ್ತು ಐದು ಸುತ್ತು ಎಷ್ಟಾಗಿದೆ? ಒಂದ್ ಸಾವಿರದ ಒಂದ್ನೂರು ಮೀಟರ್. ಈಗ ತೋಸಿಯ ತೋಸಿಯ ಒಂದು ಸುತ್ತು ಕಂಡುಹಿಡಿಯ ಮೊದ್ಲ. ತೋಸಿಯ ಒಂದು ಸುತ್ತು ಒಂದು ಸುತ್ತು is equal to ಎರಡು ಇಂಟು ಉದ್ದ ಪ್ಲಸ್ ಅಗಲ, ಉದ್ದ ಪ್ಲಸ್ ಅಗಲ. ಆಯ್ತದ ಸುತ್ತಳತೆ ಕಂಡ ಕಂಡುಹಿಡಿತಾ ಇದೀವಿ. ಎರಡು ಇಂಟು ಉದ್ದ ಅರವತ್ತು ಮೀಟರ್ ಇದೆ, ಅಗಲ ಮೂವತ್ತು ಮೀಟರ್ ಇದೆ. ಎರಡು ಇಂಟು ಅರವತ್ತು ಪ್ಲಸ್ ಮೂವತ್ತು ಅಂದ್ರ ತೊಂಬತ್ತು, ತೊಂಬತ್ತೇಳೆ ಒಂದ್ನೂರ ಎಂಬತ್ತು ಮೀಟರ್ ಆಯ್ತು. ಈಗ ತೋಸಿ ಏಳು ಸುತ್ತು, ಒಂದು ಸುತ್ತಿನಲ್ಲಿ ಎಷ್ಟಾಯ್ತು? ತೋಸಿ ಏಳು ಸುತ್ತು ಸುತ್ತಿದಾಗ, ತೋಸಿ ಏಳು ಸುತ್ತು ಸುತ್ತಿದಾಗ is equal to ಏಳು ಇಂಟು ಒಂದ್ನೂರ ಎಂಬತ್ತು is equal to ನೋಡ್ರಿ ಒಂದ್ನೂರ ಎಂಬತ್ತು ಇಂಟು ಏಳು, ಏಳು ಸೊನ್ನೆ ಸೊನ್ನೆ, ಏಳು ಎಂಟ್ಲೆ ಐವತ್ತಾರು, ಐವತ್ತಾರಕ್ಕ ಆರು ಕೈಲ ಬಂತು ಐದು, ಏಳು ಒಂದ್ಲೆ ಏಳು, ಏಳು ಐದು ಹನ್ನೆರಡು, ಒಂದ್ ಸಾವಿರದ ಎರಡ್ನೂರ ಅರವತ್ತು.
ಒಂದು ಸಾವಿರದ ಎರಡು ನೂರ ಅರವತ್ತು ಮೀಟರ್. ಆದ್ದರಿಂದ ತೋಷಿಯು ಎರಡನೇ ಎರಡನೇ ಕೇಳ ನೋಡ್ರಿ, ಯಾರು ಹೆಚ್ಚು ದೂರ ಓಡಿದರು ಅಂತ. ಆದ್ದರಿಂದ ತೋಷಿಯು ಹೆಚ್ಚು ದೂರ ಓಡಿದ್ದಾಳೆ. ತೋಷಿಯು ಹೆಚ್ಚು ದೂರ ಓಡಿದ್ದಾಳೆ. ಓಡಿದ್ದಾಳೆ. ಸಿಂಪಲ್ ಇದೆ ಕ್ವಶನ್. ನೆಕ್ಸ್ಟ್ ಕ್ವಶನ್ ನೋಡ್ರಿ. ಯೋಚಿಸಿ ಮತ್ತು ನಿರ್ದೇಶಿಸಿದಂತೆ ಸ್ಥಾನಗಳನ್ನ ಗುರುತಿಸಿ. ಎರಡು ಎ ಎರಡ್ನೂರ ಐವತ್ತು ಮೀಟರ್ ಓಡಿದ ನಂತರ ಅಕ್ಷಿ ಇರುವ ಸ್ಥಾನವನ್ನ ಎ ಎಂದು ಗುರುತಿಸಿ. ನೋಡ್ರಿ, ಅಕ್ಷಿ ಈ ಸ್ಥಾನದೊಳಗದಾಳ. ಒಂದು ಪೂರ್ತಿ ಸುತ್ತು ಸುತ್ತಿದಾಗ ಒಂದು ಸುತ್ತು ಅಕ್ಷಿ ಸು ಅಕ್ಷಿ ಒಂದು ಸುತ್ತು ಪೂರ್ತಿ ಸುತ್ತಿದಾಗ ಎಷ್ಟಾಗುತ್ತಾ? ಅಕ್ಷಿಯ ಒಂದು ಸುತ್ತು ಅಕ್ಷಿಯ ಒಂದು ಸುತ್ತು ಒಂದು ಸುತ್ತು is equal to ಅವಳ ಸುತ್ತಳತೆ ಎಷ್ಟೈತಿ? ಎರಡ್ನೂರ ಇಪ್ಪತ್ತು ಮೀಟರ್ ಇದೆ. ಪೂರ್ತಿ ಒಂದು ಸುತ್ತು ಸುತ್ತಿ ಸುತ್ತಿದ್ಲಂದ್ರ ಅಕ್ಷಿ ಎರಡ್ನೂರ ಇಪ್ಪತ್ತಾಯ್ತು. ಇಲ್ಲಿಗೆ ಒಂದು ಪೂರ್ತಿ ರೌಂಡ್ ಬಂದು ಎರಡ್ನೂರ ಇಪ್ಪತ್ತಾಯ್ತು. ಎರಡ್ನೂರ ಈಗ ಎರಡ್ನೂರ ಐವತ್ತರೊಳಗ ಎರಡ್ನೂರ ಇಪ್ಪತ್ ಕಳೆದು ಬಿಡೋಣ, ಸರಿನಾ? ಸೊನ್ನೆ ಮೂರು ಸೊನ್ನೆ. ಇನ್ನೆಷ್ಟು ಹೋಗ್ಬೇಕು ಅವಳು? ಮೂವತ್ತು. ಅಂದ್ರೆ ಇಲ್ಲೇ ಎರಡ್ನೂರ ಇಪ್ಪತ್ತು, ಎರಡ್ನೂರ ಮೂವತ್ತು, ಎರಡ್ನೂರ ನಲ್ವತ್ತು, ಎರಡ್ನೂರ ಐವತ್ತು. ಅವಳು ಈ ಸ್ಥಾನವನ್ನ ನಾವೇನು ಅಂತ ಗುರುತಿಸ್ಬೇಕು? ಎ ಎ ಎಂದು ಗುರುತಿಸಿ. ಓಡಿದ ನಂತರ ಅಕ್ಷಿ ಇರುವ ಸ್ಥಾನವನ್ನ ಒಂದು ಪೂರ್ಣ ಸುತ್ತು ಓಡಿ ಮತ್ತಿಲ್ಲಿ ಬಂದಾಳ. ಇದು ಒಂದು ಪೂರ್ಣ ಸುತ್ತಿನ ನಂತರ. ನೆಕ್ಸ್ಟ್, ಐದುನೂರು ಮೀಟರ್ ಓಡಿದ ನಂತರ ಅಕ್ಷಿ ಇರುವ ಸ್ಥಾನವನ್ನ ಬಿ ಎಂದು ಗುರುತಿಸಿ ಅಂತ ಹೇಳೋಣ. ಈಗ ಒಂದು ಸುತ್ತು ಒಂದು ಸುತ್ತು ಅಕ್ಷಿಯ ಒಂದು ಸುತ್ತು ಅಕ್ಷಿಯ ಒಂದು ಸುತ್ತು ಅಂದ್ರೆ ಎಷ್ಟು?
ಒಂದು ಸುತ್ತು is equal to ಎರಡ್ ನೂರ ಇಪ್ಪತ್ತು ಮೀಟರ್. ಎರಡು ಸುತ್ತು ಅಂತಂದ್ರ ಎರಡ್ ನೂರ ಇಪ್ಪತ್ತು ಇಂಟು ಎರಡು, ಸೊನ್ನೆ, ಎರಡ ಏಳೆ ನಾಲ್ಕು, ಎರಡ ಏಳೆ ನಾಲ್ಕು. ಈಗ ಐದ್ನೂರೊಳಗ ನಾಲ್ಕುನೂರ ನಲ್ವತ್ತನ್ನ ಕಳೆದ್ರ ಎಷ್ಟು ಬರುತ್ತ? ಸೊನ್ನೆ, ಹತ್, ಸೊನ್ನೆ ಒಳಗ ನಾಲ್ಕು ಹೋಗಕ್ಕಾಗಲ್ಲ, ಪಕ್ಕದ ಮನೆ ದಶಕ ನೋಡ್ರ ಹತ್ತರೊಳಗ ನಾಲ್ಕು ಹೋದ್ರ ಆರು, ಕೆಲವಂತೂ ಒಂದು, ಐದರೊಳಗ ಐದು ಹೋದ್ರ ಸೊನ್ನೆ. ಅಂದ್ರ ಎರಡು ಸುತ್ತು ಪೂರ್ತಿ, ಎರಡು ಸುತ್ತು ಪೂರ್ತಿ ಆದ ನಂತರ ಅಕ್ಷಿ ಇಲ್ಲಿರ್ತಾಳ, ಅದರ ನಂತರ ಅರವತ್ತು ಮೀಟರ್ ಓಡ್ತಾಳ ಅಂತ. ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು. ಅವಳ ಸ್ಥಾನ ಬಿ. ಇದೇನು ಬಿ, ಈ ಸ್ಥಾನ ಬಿ ಅಂತ ಗುರುತಿಸುದು. ನೆಕ್ಸ್ಟ್ ನೋಡ್ರಿ, ಒಂದು ಸಾವಿರ ಮೀಟರ್ ಓಡಿದ್ದಾಳೆ. ಈಗ ಅಕ್ಷಿ ಒಂದು ಸಾವಿರ ಮೀಟರ್ ಓಡಿದ್ದಾಳೆ. ಅವಳು ಟ್ರ್ಯಾಕ್ ಸುತ್ತಲೂ ಓಡಿ ಅಸ್ ಎಷ್ಟು ಪೂರ್ಣ ಸುತ್ತುಗಳನ್ನ ಮುಗಿಸಿದ್ದಾಳೆ? ಅವಳ ಸ್ಥಾನವನ್ನ ಸಿ ಎಂದು ಗುರುತಿಸಿ ಅಂತ ಹೇಳ್ಯಾರ. ನೋಡ್ರಿ, ಇಲ್ಲಿ ಅಕ್ಷಿಯ ಅಕ್ಷಿಯ ಒಂದು ಸುತ್ತು ಒಂದು ಸುತ್ತು is equal to ಎರಡ್ ನೂರ ಇಪ್ಪತ್ತು ಮೀಟರ್. ಹಿಂಗ ನಾವು ನಾಲ್ಕು ಸುತ್ತು ಅಂತ ತಿಳ್ಕೊಳ್ಳೋಣ. ನಾಲ್ಕು ಸುತ್ತು ಓಡಿದ್ರ ಎರಡ್ ನೂರ ಇಪ್ಪತ್ತು ಇಂಟು ನಾಲ್ಕು, ನಾಲ್ಕು ಸೊನ್ನೆ ಸೊನ್ನೆ, ನಾಲ್ಕು ಏಳೆ ಎಂಟು, ನಾಲ್ಕು ಏಳೆ ಎಂಟು. ನೋಡ್ರಿ, ಒಂದು ಸಾವಿರ ಮೈನಸ್ ನಾಲ್ಕು ಸುತ್ತು ಎಂಟ್ನೂರ ಎಂಬತ್ತು. ಸೊನ್ನೆ ಸೊನ್ನೆ ಒಳಗೆ ಎಂಟು ಹಾಕಲ್ಲ, ಪಕ್ಕದ ಮನೆ ದಶಕೊಂಡ್ರು ದಶಕ ತಗೊಂಡ್ವಿ. ಹತ್ತರೊಳಗೆ ಎಂಟು ಹೋದ್ರೆ ಎರಡು, ಕೆಲವಂತೂ ಒಂದು, ಹತ್ತರೊಳಗೆ ಒಂಬತ್ತು ಹೋದ್ರ ಒಂದು, ಕೆಲವಂತೂ ಒಂದು ಅಂದ್ರೆ ಸೊನ್ನೆ. ಒಂದೂರ ಇಪ್ಪತ್ತು. ನಾಲ್ಕು ಸುತ್ತು. ಇಲ್ಲೇ ಅಕ್ಷಿ ಎಷ್ಟು ಓಡ್ತಾಳ? ನಾಲ್ಕು ಪೂರ್ಣ ಸುತ್ತು, ನಂತರ ಒಂದು ನೂರ ಇಪ್ಪತ್ತು ಮೀಟರ್. ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು, ನೂರ ಹತ್ತು, ನೂರ ಇಪ್ಪತ್ತು. ನಂತರ ಅವಳ ಸ್ಥಾನ ಸಿ ಇಲ್ಲಿಗೆ ಇರುತ್ತೆ ನೂರ ಇಪ್ಪತ್ತು. ಇಲ್ಲಿ ನೋಡ್ರಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಸರಿ ಇದೆ. ಅಕ್ಷಿ ನಾಲ್ಕು ಪೂರ್ಣ ಸುತ್ತುಗಳ ನಂತರ ಇಲ್ಲಿರ್ತಾಳ. ಇದು ಎಷ್ಟಾಗುತ್ತ ಅವಳದು? ಒಂದು ಸಾವಿರ ಮೀಟರ್ ಆಗುತ್ತೆ.
ನೆಕ್ಸ್ಟ್ ಎರಡ್ನೂರ ಐವತ್ತು ಮೀಟರ್ ಓಡಿದ ನಂತರ ತೋಸಿ ಇರುವ ಸ್ಥಾನವನ್ನ ಎಕ್ಸ್ ಎಂದು ಗುರುತಿಸಿ. ನಮ್ಗೆ ಗೊತ್ತಿದೆ ತೋಶಿಯ ತೋಶಿಯ ಒಂದು ಸುತ್ತು ತೋಶಿಯ ಒಂದು ಸುತ್ತು is equal to ಎಷ್ಟು? ಒಂದ್ ನೂರ ಎಂಬತ್ತು ಮೀಟರ್. ಈಗ ಒಂದ್ ನೂರ ಎಂ ಎರಡ್ ನೂರ ಐವತ್ತು ಮೀಟರ್ನೊಳಗ ಒಂದ್ ನೂರ ಎಂಬತ್ತು ಕಳೆದ್ ಬಿಡ್ರಿ, ಮುಂದೆ ಎಷ್ಟು ಹೋಗ್ಬೇಕು ಅಂತ ಗೊತ್ತಾಗುತ್ತ. ಸೊನ್ನೆ, ಐದರೊಳಗ ಎಂಟು ಹೋಗಕ್ಕಾಗಲ್ಲ, ಪಕ್ಕದ ಮನೆ ದಶಕ ತಗೊಂಡ್ರೆ ಹದಿನೈದರೊಳಗ ಎಂಟು ಹೋದ್ರ ಏಳು, ಕೈಲ ಬಂತು ಒಂದು, ಎರಡರೊಳಗೆ ಎರಡು ಹೋದ್ರ ಸೊನ್ನೆ, ಅಂದ್ರ ಎಪ್ಪತ್ತು. ಒಂದು ಪೂರ್ಣ ಸುತ್ತು, ಒಂದು ಸುತ್ತು, ಒಂದು ಸುತ್ತು, ಅದರ ನಂತರ ಎಪ್ಪತ್ತು ಮೀಟರ್. ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು. ತೋಶಿ ಇವಾಗ ಸ್ಥಾನ ಎಕ್ಸ್ ಇದು ಇಲ್ಲಿರುತ್ತೆ. ತೋಶಿಯ ಸ್ಥಾನ ಎಕ್ಸ್ ಎಷ್ಟು? ಎರಡ್ನೂರ ಎರಡ್ನೂರ ಐವತ್ತು ಮೀಟರ್ ಓಡ್ದಂಗ ಆಗುತ್ತೆ. ಒಂದು ಪೂರ್ಣ ಸುತ್ತು, ನಂತರ ಎಕ್ಸ್ ಸ್ಥಾನ. ನೆಕ್ಸ್ಟ್ ನೋಡ್ರಿ, ಐವತ್ತು ಮೀಟರ್ ಓಡಿದ ನಂತರ ತೋಸಿ ಇರುವ ಸ್ಥಾನವನ್ನ ವಾಯ್ ಎಂದು ಗುರುತಿಸಿ. ನೋಡ್ರಿ, ಈಗ ತೋಶಿಯ ಒಂದು ಸುತ್ತು, ತೋಶಿಯ ಒಂದು ಸುತ್ತು is equal to ನಮ್ಗೆ ಗೊತ್ತಿದೆ ಎಷ್ಟು? ಒಂದೂರ ಎಂಬತ್ತು ಮೀಟರ್, ಒಂದು ನೂರ ಎಂಬತ್ತು ಮೀಟರ್. ಎರಡು ಸುತ್ತು ಅಂದ್ರ ಒಂದೂರ ಎಂಬತ್ತು ಇಂಟು ಎರಡು ಅಂದ್ರ ಮುನ್ನೂರ ಅರವತ್ತಾಯ್ತು. ಎರಡು ಸುತ್ತು is equal to ಮುನ್ನೂರ ಅರವತ್ತು, ಮುನ್ನೂರ ಅರವತ್ತು ಮೀಟರ್ ಆಯ್ತು. ಐದುನೂರರೊಳಗ ಮುನ್ನೂರ ಅರವತ್ತನ್ನ ಕಳೆದಾಗ ಸೊನ್ನೆ, ಸೊನ್ನೆ ಒಳಗ ಆರು ಹೋಗಕ್ಕಾಗಲ್ಲ, ಪಕ್ಕದ ಮನೆ ದಶಕ ತಗೊಂಡ್ರ ಹತ್ತರೊಳಗ ಆರು ಹೋದ್ರ ನಾಲ್ಕು, ಕೈಲ ಬಂತು ಒಂದು, ಒಂದು, ಒಂದು ನೂರ ನಲವತ್ತು. ಅಂದ್ರೆ ಒಂದೂರ ಎಂಬತ್ತಕ್ಕಿಂತ ಕಡಿಮೆ ಐತಿ, ಅದಕ್ಕೆ ಮೂರು ಸುತ್ತು ಪೂರ್ಣ ಆಗಲ್ಲ. ಒಂದೂರ ನಲವತ್ತು ಮೀಟರ್ ಓಡ್ತಾಳ. ನೆಕ್ಸ್ಟ್ ನೋಡ್ರಿ, ಎರಡು ಪೂರ್ಣ ಸುತ್ತು, ಎರಡು ಪೂರ್ಣ ಸುತ್ತು ತೋಸಿ ಎರಡು ಪೂರ್ಣ ಸುತ್ತು ಓಡ್ತಾಳ. ನಂತರ ಒಂದೂರ ನಲವತ್ತು ಮೀಟರ್ ಅಂದ್ರ ನೋಡ್ರಿ, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು, ನೂರ ಹತ್ತು, ನೂರ ಇಪ್ಪತ್ತು, ನೂರ ಮೂವತ್ತು, ನೂರ ನಲವತ್ತು ಇಲ್ಲಿ ಬರ್ತಾಳ ಅವಳು. ಎಷ್ಟು ಇದು ವಾಯ್. ಇಲ್ಲಿ ಎಷ್ಟು ಎಷ್ಟಾಗೈತಿ? ಐದು ನೂರು, ಐದು ನೂರು ಮೀಟರ್ ಓಡಿದಾಳೆ. ನೆಕ್ಸ್ಟ್, ಈಗ ತೋಸಿ ನೂರು ಮೀಟರ್ ಓಡಿದ್ದಾಳೆ. ಅವಳು ಟ್ರ್ಯಾಕ್ ಸುತ್ತಲೂ ಓಡಿ ಎಷ್ಟು ಪೂರ್ಣ ಸುತ್ತುಗಳನ್ನ ಮುಗಿಸಿದ್ದಾಳೆ? ಅವಳ ಸ್ಥಾನವನ್ನ ಜಡ್ ಎಂದು ಗುರುತಿಸಿ ಅಂತ ಹೇಳ ನೋಡಿ. ತೋಸಿಯ ಒಂದು ಸುತ್ತು is equal to ನಮ್ಗೆ ಗೊತ್ತು, ತೋಸಿಯ ಒಂದು ಸುತ್ತು, ತೋಸಿಯ ಒಂದು ಸುತ್ತು is equal to ಒಂದೂರ ಎಂಬತ್ತು ಮೀಟರ್. ನಮ್ಗೆ ಗೊತ್ತು ಏನಂದ್ರ ಹದಿನೆಂಟೈದ್ಲೆ ತೊಂಬತ್ತು ಅಂದ್ರೆ ಒಂದ್ ಒಂದ್ ಒಂಬೈನೂರು ಮೀಟರ್ ಆಗತ್ತೆ ಇದು. ಹಂಗ ನೋಡ್ರಿ, ಐದ್ ಸುತ್ತು ಅನ್ಕೊಂಡ್ರ ಒಂದ್ನೂರ ಎಂಬತ್ತು, ಒಂದ್ ಸುತ್ತಿಗೆ ಒಂದ್ನೂರ ಎಂಬತ್ತು ಇಂಟು ಐದ್ ಸುತ್ತು ಅಂದ್ರ ಐದ ಸೊನ್ನೆ ಸೊನ್ನೆ ಐದ ಎಂಟ್ಲೆ ನಲವತ್ತು, ನಲವತ್ತಕ್ಕ ಸೊನ್ನೆ ಕಲ ಬಂತು ನಾಲ್ಕು, ಐದ ಒಂದ್ಲೆ ಐದು, ಐದು ನಾಲ್ಕು ಒಂಬತ್ತು, ಒಂಬೈನೂರು ಮೀಟರ್ ಆಯ್ತು. ಸರಿನಾ? ಅಂದ್ರ ಐದು ಪೂರ್ಣ ಸುತ್ತು, ಐದು ಸುತ್ತು. ನೆಕ್ಸ್ಟ್ ಇನ್ನು ಎಷ್ಟು ಓಡ್ಬೇಕು ಅವಳು? ಒಂದು ಸಾವಿರ ಮೈನಸ್ ಒಂಬೈನೂರು ಅಂದ್ರ ಸೊನ್ನೆ ಸೊನ್ನೆ ಒಂದು ಒಂದು ಸೊನ್ನೆ, ಇನ್ನು ನೂರು ಮೀಟರ್ ಓಡ್ಬೇಕು. ಒಂದು ಐದು ಪೂರ್ಣ ಸುತ್ತು ಸುತ್ತಿ ಇನ್ನು ನೂರು ಮೀಟರ್ ಓಡ್ಬೇಕು. ಅಂದ್ರ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು. ಅವಳು ಇಲ್ಲಿ ಐದು ಪೂರ್ಣ ಸುತ್ತು ಸುತ್ತಿದ ನಂತರ ನೆಕ್ಸ್ಟ್ ಅವಳ ಸ್ಥಾನ ಜಡ್ ಇರುತ್ತ. ಐದು ಪೂರ್ಣ ಸುತ್ತು ಸುತ್ತು ನಂತರ ನೂರು ಮೀಟರ್, ನಂತರ ನೂರು ಮೀಟರ್ ಓಡ್ಬೇಕು. ಅವಳು ಎಷ್ಟು ಆಗ್ಬೇಕು? ಒಂದು ಸಾವಿರ ಮೀಟರ್ ಓಡ್ಬೇಕು ಅಂದ್ರ. ಇದಿಷ್ಟು ಈ ವಿಡಿಯೋದಲ್ಲಿ. ಮುಂದಿನ ವಿಡಿಯೋದಲ್ಲಿ ಅಂದಾಜಿಸಿ ಮತ್ತು ಪರಿಶೀಲಿಸಿ, ಸುತ್ತಳತೆಗೆ ಸಂಬಂಧಪಟ್ಟಂತೆ ಅಂದಾಜಿಸಿ ಮತ್ತು ಪರಿಶೀಲಿಸಿ ಗ್ರಾಫ್ ಹಾಳೆಯ ಮೂಲಕ ಸುತ್ತಳತೆಯನ್ನ ಯಾವ ರೀತಿ ಕಂಡುಹಿಡಿಯೋದು ಎಂಬುದನ್ನ ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಅನ್ನ ಒತ್ತಿ. ಧನ್ಯವಾದಗಳು.